ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾ ವಂದನ. ಇಂದಿನ ಇವತ್ತಿನ ವಿಡಿಯೋದ ಟಾಪಿಕ್ ಪ್ರಕೃತಿ ನಿಯಮ ಹಾಗೂ ಪ್ರಕೃತಿಯ ರಹಸ್ಯಗಳು. ಪ್ರತಿಯೊಂದು ಮನುಷ್ಯನಿಗೆ ತನ್ನ ಜಿ ದಿನಚರಿಯಲ್ಲಿ ಸುಲಭವಾಗುವಂತಹ, ಸಹಾಯ ಆಗುವಂತಹ ಕೆಲವು ವಿಚಾರಗಳನ್ನು ಪ್ರಕೃತಿ ನಮಗೆ ತಿಳಿಸುತ್ತೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆಜ್ಞಾಚಕ್ರದ ಬಗ್ಗೆ ಮಾತಾಡಲಿಕ್ಕಿದ್ದೇವೆ. ಎಲ್ಲರಿಗೂ ಗೊತ್ತಿರುವ ಹಾಗೆ ಶಿವನ ಹಣೆಯ ಭಾಗದಲ್ಲಿರುವಂತಹ ಮೂರನೇ ಕಣ್ಣು. ಪ್ರತಿಯೊಂದು ಮನುಷ್ಯನಲ್ಲಿಯೂ ಈ ರೀತಿಯ ಒಂದು ವ್ಯವಸ್ಥೆ ಇದೆಯಾ? ನಮ್ಮ ದೇಹದ ವಿವಿಧ ಭಾಗಗಳಲ್ಲಿ ಸುಮಾರು ನೂರ ಹನ್ನೆರಡು ಚಕ್ರಗಳಿರುತ್ತೆ, ಎನರ್ಜಿ ಸೆಂಟರ್ಸ್ ಇರುತ್ತೆ. ಈ ಭಾಗದ ಮೂಲಕ ಎನರ್ಜಿ ಒಳಗೂ, ದೇಹದ ಒಳಗೂ ಹಾಗೂ ದೇಹದಿಂದ ಹೊರಗೆ ಹೋಗಲಿಕ್ಕೆ ಇರುವಂತಹ ದ್ವಾರಗಳು ಇವು. ಪ್ರತಿಯೊಂದು ಎನರ್ಜಿ ಸೆಂಟರ್ಸಿಗೆ ಒಂದೊಂದು ರೀತಿಯ ಕೆಲಸಗಳು ಇರುತ್ತೆ. ಹಾಗೆ ಹಣೆಯ ಭಾಗದಲ್ಲಿ ಇರುವಂತಹ ಎನರ್ಜಿ ಸೆಂಟರ್ಸ್ ಇದು ಕ್ಲಿಯರ್ ಆಗಿದ್ದಾಗ ನಮಗೆ ವಿಚಾರಗಳು ಕ್ಲೀನಾಗಿ ಅರ್ಥ ಆಗುತ್ತೆ. ಹಾಗೆ ನಮ್ಮ ನೆನಪು ಶಕ್ತಿ ಒಳ್ಳೆಯದಿರುತ್ತೆ. ವಿಚಾರಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಸರಿಯಾದ ನಿರ್ಧಾರ ತಗೊಳ್ಳಿಕ್ಕೆ ಸಹಾಯ ಮಾಡುತ್ತೆ. ಪ್ರತಿದಿನದ ಕೆಲಸದ ಸಂದರ್ಭದಲ್ಲಿ ಈ ಆಜ್ಞಾಚಕ್ರಕ್ಕೆ ಒಮ್ಮೊಮ್ಮೆ ಬ್ಲಾಕ್ ಆಜ್ ಬ್ಲಾಕ್ ಆಗುವಂಥ ಸಂದರ್ಭ ಇರುತ್ತೆ. ಅಕಸ್ಮಾತ್ ಬ್ಲಾಕ್ ಆದಲ್ಲಿ ಮನುಷ್ಯ ತಪ್ಪು ತಿಳುವಳಿಕೆ, ಅಪಾರ್ಥ ಹಾಗೂ ತಪ್ಪು ನಿರ್ಧಾರಕ್ಕೆ ಬರುವ ಸಂದರ್ಭ ಇರುತ್ತೆ. ಹಾಗಾಗಿ ಶಾಸ್ತ್ರಗಳಲ್ಲಿ ನಮ್ಮ ಹಿರಿಯರು ಕೆಲವೊಂದು ವಿಧಾನಗಳನ್ನು ದಿನನಿತ್ಯದಲ್ಲಿ ನಮಗೆ ಫಾಲೋ ಮಾಡಲಿಕ್ಕೆ ತಿಳಿಸಿದ್ದಾರೆ. ಮೊದಲನೇದಾಗಿ ಓಂ ಚಾಂಟಿಂಗ್. ಪ್ರತಿದಿನ ಓಂ ಚಾಂಟಿಂಗ್ ಅಭ್ಯಾಸದಿಂದ ಹಣೆಯ ಆಜ್ಞಾಚಕ್ರ ಸ್ವಲ್ಪ ಸ್ವಚ್ಛವಾಗಲಿಕ್ಕೆ ಅದು ಸಹಾಯ ಮಾಡುತ್ತೆ. ಇನ್ನು ಹೆಚ್ಚಿನವರಿಗೆ ತಿಳಿದ ತಿಳಿದಿರುವ ಹಾಗೆ ವಿಭೂತಿಯನ್ನು ಹಣೆಯ ಭಾಗಕ್ಕೆ ಹಚ್ಚಿಕೊಳ್ಳೋದು ಕೂಡ ನಮ್ಮ ಆಜ್ಞಾಚಕ್ರವನ್ನು ಪ್ರೊಟೆಕ್ಟ್ ಮಾಡುತ್ತೆ. ಮಹಿಳೆಯರಿಗೆ ಕುಂಕುಮದ ತಿಲಕ ಹಾಗೆ ದೇವರ ಗಂಧ ಕೂಡ ಎಲ್ಲರೂ ಹಚ್ಕೊಳ್ತೇವೆ ಹಾಗೂ ಚಂದನವನ್ನು ಹಚ್ಕೊಳ್ತೇವೆ. ಇದರಿಂದ ಕೂಡ ಆಜ್ಞಾಚಕ್ರ ಸ್ವಚ್ಛವಾಗಿ ಇರುತ್ತೆ. ಪ್ರಕೃತಿಯ ವಿಚಾರ ಹೇಳೋದಾದರೆ ಬೆಳಗ್ಗಿನ ಸೂರ್ಯನ ಕಿರಣಗಳು ಹಣೆಯ ಮೇಲೆ ಬಿದ್ದಾಗ ಆ ಚಕ್ರವನ್ನು ಸ್ವಚ್ಛ ಮಾಡುತ್ತೆ. My dear friends, ಒಂದು ಮನೆಯಲ್ಲಿ ಬೇರೆ ಬೇರೆ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳಿದ್ದಾಗ ಅಕಸ್ಮಾತ್ ನಾನು ಉದಾಹರಣೆ ತಗೊಳ್ಳೋದಾದರೆ ಫ್ರಿಜ್ ಫ್ರಿಜ್ಜಿನದು ಕರೆಂಟ್ ಸ್ವಿಚ್ ಆಫ್ ಆದರೆ ಆ ಫ್ರಿಜ್ಜನ್ನು ಅಲ್ಲಿ ಸಮರ್ಪಕವಾಗಿ ಕೆಲಸ ಮಾಡೋದಿಲ್ಲ, ಹಾಗೆ ಒಂದು ರೀತಿಯ ವಾಸನೆ ಬರುವಂತಹ ಸಂದರ್ಭ. ಹಾಗೆಯೇ ಪ್ರತಿಯೊಂದು ಮನುಷ್ಯನ ಎನರ್ಜಿ ಸೆಂಟರ್ಸ್, ಎನರ್ಜಿ ಅಂದರೆ ಪ್ರಾಣವಾಯು ದೇಹದಿಂದ ಒಳಗೆ ಹೊರಗೆ ಹೋಗುವಂತಹ ಈ ದ್ವಾರಗಳು ಆದಷ್ಟು ಸ್ವಚ್ಛವಾಗಿದ್ದಾಗ ಮನುಷ್ಯ ದೈಹಿಕವಾಗಿ ಆರೋಗ್ಯವಾಗಿರ್ತಾನೆ ಹಾಗೂ ಮಾನಸಿಕವಾಗಿ ಕೂಡ.
ಸೊ ಇವತ್ತಿನ ಈ ವಿಡಿಯೋದಲ್ಲಿ ಆಜ್ಞಾಚಕ್ರದ ಬಗ್ಗೆ ಮಾತನಾಡಿದ್ದೇವೆ. ಹಾಗೆ ಇನ್ನು ಮುಂದಿನ ವಿಡಿಯೋದ ಮೂಲಕ ಬೇರೆ ಬೇರೆ ನಮ್ಮ ಎನರ್ಜಿ ಸೆಂಟರ್ಸ್ಗಳ ವಿಷಯಗಳನ್ನು ತಮ್ಮೊಂದಿಗೆ ಶೇರ್ ಮಾಡ್ತೇನೆ. ಓಕೆ, ಸೊ ಈ ಕಂಟೆಂಟ್ ನಿಮಗೆ ಇಷ್ಟ ಆದರೆ ಖಂಡಿತ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ನಿಮ್ಮ ಪ್ರಿಯಜನರಿಗೆ. ಇನ್ನು ಮುಂದಿನ ಹೊಸ ವಿಚಾರಗಳೊಂದಿಗೆ ತಮ್ಮನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna. Shrikrishna ಅರ್ಪಣಮಸ್ತು. Thank you.